ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ನೀವು ನೋಡ್ತಾ ಇದ್ರ Oneindia Kannada YouTube channel, ನಾನು ರಶ್ಮಿ. ಛಲ ಬಿಡದ ರೂಪಾರಿಂದ ಮತ್ತೊಂದು ವರದಿ ಸಲ್ಲಿಕೆ. ಹೌದು, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿರೋ ಭ್ರಷ್ಟಾಚಾರವನ್ನ ಬಯಲಿಗೆಳೆದಿರುವ ದಿಟ್ಟ ಪೊಲೀಸ್ ಅಧಿಕಾರಿ ರೂಪಾ ಡಿ ಮೌದ್ಗಿಲ್ ಅವರು ಸೋಲನ್ನ ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ಅವ್ಯವಹಾರದ ಆರೋಪ ಹೊರಿಸಿದ್ದ D G P H N Sathyanarayana Rao ಅವರಿಗೇನೆ ಮತ್ತೊಂದು ಅವ್ಯವಸ್ಥೆಯ ವರದಿಯನ್ನ ಕಳಿಸಿದ್ದಾರೆ. ಮೊದಲ ಸ್ಫೋಟಕ ವರದಿಯಲ್ಲಿ ಸಾಕಷ್ಟು ವಿವರಗಳನ್ನ ನೀಡಿದ್ದ DIG Roopa ಮೌದ್ಗಿಲ್ ಅವರು ಶನಿವಾರ ಸಲ್ಲಿಸಿರುವ ಎರಡನೇ ಆರೋಪ ಪತ್ರದಲ್ಲಿ ಏನೇನಿದೆ ಅನ್ನೋದನ್ನ ಮಾಧ್ಯಮಗಳಿಗೆ ಕೊಡಲು ನಿರಾಕರಿಸಿದ್ದಾರೆ. ಆದ್ರೆ ವರದಿಯಲ್ಲಿ ಕೇಂದ್ರ ಕಾರಾಗೃಹವನ್ನ ನಿರ್ವಹಿಸುವಲ್ಲಿ ಆಗ್ತಾ ಇರೋ ಲೋಪದೋಷಗಳು, ಎಐಡಿಎಂಕೆ ಪ್ರಧಾನ ಕಾರ್ಯದರ್ಶಿ, ಅಕ್ರಮ ಆಸ್ತಿ ಗಳಿಕೆಯ ಆರೋಪಿ Sasikala ನಟರಾಜನ್ ಮತ್ತಿತರ ವಿವಿಐಪಿಗಳಿಗೆ ನೀಡ್ತಾ ಇರೋ ವಿಶೇಷ ಸವಲತ್ತುಗಳಿರುವ ಸಿಸಿಟಿವಿ ಫುಟೇಜ್ ಮಂಗಮಾಯವಾಗಿರುವ ಬಗ್ಗೆ ರೂಪಾ ಅತೃಪ್ತಿ ವ್ಯಕ್ತಪಡಿಸಿದ್ದಾರೆ. ಸಂದರ್ಶಕರ ಗ್ಯಾಲರಿಯಲ್ಲಿ ಅಳವಡಿಸಲಾಗಿರುವ ಎರಡು ಸಿಸಿಟಿವಿಗಳು ಯಾವುದೇ ವಿಡಿಯೋವನ್ನ ರೆಕಾರ್ಡ್ ಮಾಡಿಕೊಳ್ಳೋದಿಲ್ಲ. Sasikala ಗೆ ಪ್ರತ್ಯೇಕವಾಗಿ ನೀಡಲಾಗಿರುವ ಕೋಣೆಯಲ್ಲಿ ಒಂದು ಟೇಬಲ್ ಮತ್ತು ಒಂದು ಕುರ್ಚಿಯನ್ನ ಕೂಡ ನೀಡಲಾಗಿದ್ದು, ಸಂದರ್ಶಕರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡಲು ಅನುಕೂಲ ಮಾಡಿಕೊಡಲಾಗಿದೆ ಅಂತ ರೂಪಾ ಆರೋಪಿಸಿದ್ದಾರೆ. ಅಕ್ರಮ ಆಸ್ತಿ ಗಳಿಕೆಗೆ ಸಂಬಂಧಿಸಿದಂತೆ Karnataka ದ ವಿಶೇಷ ಸಿಬಿಐ ಕೋರ್ಟ್ನಿಂದ ನಾಲ್ಕು ವರ್ಷ ಕಠಿಣ ಶಿಕ್ಷೆಗೆ ಗುರಿಯಾಗಿರೋ Sasikala ನಟರಾಜನ್ ಅವರು ಪ್ರತ್ಯೇಕ ಅಡುಗೆ ಕೋಣೆ ಸೇರಿದಂತೆ ಹಲವಾರು ಫೆಸಿಲಿಟೀಸ್ಗಳನ್ನ ಪಡ್ಕೊಳ್ಳಲು D G P H N Sathyanarayana Rao ಅವರಿಗೆ ಮತ್ತೆ ಇತರ ಜೈಲಧಿಕಾರಿಗಳಿಗೆ ಎರಡು ಕೋಟಿ ರೂಪಾಯಿ ಲಂಚ ನೀಡಿದ್ದಾರೆ ಅಂತ ರೂಪಾ ದೂರು ಕೊಟ್ಟಿದ್ದಾರೆ. ಇನ್ನು ಈ ಗುರುತರ ಆರೋಪಗಳು ಬಹಿರಂಗವಾಗ್ತಿದ್ದಂತೆ ಪೊಲೀಸ್ ಇಲಾಖೆಯಲ್ಲಿ ಮತ್ತು ರಾಜಕೀಯ ವಲಯದಲ್ಲಿ ಅಲ್ಲೋಲ ಕಲ್ಲೋಲ ಎದ್ದಿದೆ. ರಹಸ್ಯವಾಗಿ ಇರಬೇಕಿದ್ದ ಇಂಥ ಪತ್ರಗಳನ್ನ ಮಾಧ್ಯಮಗಳಿಗೆ ತಿಳಿದು ಬಂದದ್ದು ಹೇಗೆ ಅನ್ನೋ ಆಕ್ರೋಶ ವ್ಯಕ್ತವಾಗಿದೆ. ಇದರಲ್ಲಿ ಮಾಡಿರುವ ಆರೋಪಗಳೆಲ್ಲ ಸತ್ಯ, ಬೇಕಿದ್ರೆ ತನಿಖೆ ನಡೀಲಿ ಅಂತ ರೂಪಾ ಮೌದ್ಗಿಲ್ ಅವರು ಸರ್ಕಾರಕ್ಕೆ ಸವಾಲ್ ಹಾಕಿದ್ದಾರೆ. ಇನ್ನು ಡಿಐಜಿಯಾಗಿ ಅಧಿಕಾರ ಸ್ವೀಕರಿಸಿದ ಮೇಲೆ ಮೊದಲ ಬಾರಿಗೆ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ನೀಡಿದ್ದ ರೂಪಾ ಅವರು ಇಡೀ ಜೈಲನ್ನ ಸುತ್ತಾಡಿ ದಾಖಲೆಗಳನ್ನ ಪರಿಶೀಲಿಸಿ ವಿಚಾರಣಾಧೀನ ಕೈದಿಗಳು ಮತ್ತು ಅಪರಾಧಿಗಳನ್ನ ಕರೆಸಿಕೊಂಡು ಮಾತಾಡಿದ್ರು. ಅವರ ಅಹವಾಲುಗಳನ್ನ ಸ್ವೀಕರಿಸಿದ್ರು. ಯಾರ್ಯಾರಿಗೆ ವಕೀಲರ ಅವಶ್ಯಕತೆ ಇದೆ ಅನ್ನೋದನ್ನ ಪರಿಶೀಲಿಸಿದ್ರು. ಹಾಗೆ ಪೊಲೀಸ್ ಇಲಾಖೆಯಲ್ಲಿ ಬಿರುಗಾಳಿ ಏಳ್ತಾ ಇದ್ದಂತೆ ಮುಖ್ಯಮಂತ್ರಿ Siddaramaiah ನವರು ಮಾಹಿತಿಯನ್ನ ಬಹಿರಂಗ ಪಡಿಸಿದ್ದಕ್ಕೆ ಕೆಂಡ ಕಾರಿದ್ರು. ಇದರ ವಿರುದ್ಧ ತನಿಖೆ ಆಗ್ಲೇಬೇಕು ಅಂತ ಆದೇಶಿಸಿದ್ರು. Siddaramaiah ನವರ ಆದೇಶ ಬಿದ್ದ ನಂತರವೂ ಮತ್ತೊಂದು ಸುತ್ತಿನ ಮಾಹಿತಿಯನ್ನ ಕೈದಿಗಳಿಂದ ಕಲೆ ಹಾಕಿದ ರೂಪಾ ಮೌದ್ಗಿಲ್ ಅವರು ಎರಡನೇ ವರದಿಯನ್ನು ಸಲ್ಲಿಸಿದ್ದಾರೆ. ಮೊದಲನೇ ವರದಿಗೆ ಇಷ್ಟು ಗಲಾಟೆ ಆಗಿ ರೂಪಾ ಅವರು ಟ್ರಾನ್ಸ್ಫರ್ ಆಗೋ ಪರಿಸ್ಥಿತಿಗೂ ಬಂದಿದೆ. ಇದೀಗ ಎರಡನೇ ವರದಿ ಕೂಡ ಸಲ್ಲಿಸಿದ್ದಾರೆ. ಒಟ್ನಲ್ಲಿ ರೂಪಾ ಅವರು ಹೇಳೋದು ಒಂದೇ, ತಪ್ಪು ಪ್ರೂವ್ ಆಗ್ಬೇಕು, ಹಾಗೆ ತಪ್ಪಿತಸ್ಥರು ತಪ್ಪನ್ನ ಒಪ್ಕೋಬೇಕು ಅಂತ. ಆದ್ರೆ ಇದು ಸಾಧ್ಯನಾ? ಏನೇ ಆದ್ರೂ ಈ ಸಮಸ್ಯೆ ಇಷ್ಟು ಬೇಗ ಬಗೆಹರಿಯೋಂಗೆ ಕಾಣ್ತಾ ಇಲ್ಲ. ಸೊ ನೋಡೋಣ ಇನ್ನು ಮುಂದಕ್ಕೆ ಏನೆಲ್ಲ ಆಗತ್ತೆ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ ಅಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ.